ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಯಾರೋ ಬಂದರು ಇಲ್ಲಿ ನೋಡಿ, ಯಾರಿದು? Shame shame girl, shame shame girl, board ಗುಂಡು, ಮೊಟ್ಟೆ ಬಾಸ್, ಮೊಟ್ಟೆ ಬಾಸ ನೀವು? ಇನ್ನೊಂದು ಸ್ಲಿಪ್ಪರ್ಸಲ್ಲಿ ಹಾಕಿರಾ? ಎಲ್ಲಿ ತಗೋ. ಗೊತ್ತಾ ಚಪ್ಪಲಿ ಹಾಕೊಳ್ಳೋಕ್ಕೆ? ಸರಿ ಹಾಕ್ಕೊಳ್ಳಿ. So outfit of the day ಬಂದು ಇದು ಹೇಗಿದೆ, ಸಿಂಪಲ್ಲಾಗಿ ಹೊರಗಡೆ ಹೋಗೋದಕ್ಕೆ ಹಾಕ್ಕೊಂಡಿದ್ದೆ. ಆ್ಯಂಡ್ ಹಾಗೆ KFCಗೆ ಹೋಗೋಕ್ಕಿಂತ ಮುಂಚೆ ಜುಡಿಯೋಗೆ ಹೋಗೋಣ ಅಂದ್ಕೊಂಡೆ. ಅಪ್ಪ ಏನಕ್ಕಾದರೂ ಹೋದ್ನೋ ಅಂದ್ಕೊಂಡೆ. ಹೆವಿ ಕ್ರೌಡ್ ಇತ್ತು, ಸಿಕ್ಕಾಪಟ್ಟೆ ಕ್ರೌಡ್ ನೋಡಿ. ಅಖಿಲ ಸಂತೋಷ್ ಇಬ್ಬರು ಆಚೆ ಇದ್ದರು, ನಾನು ಮಾತ್ರ ಬೆಲೂನ್ ಸೆಕ್ಷನ್ ಹತ್ರ ಇದೆ. ಆ್ಯಂಡ್ ಇದೊಂದು ಹೊಸ ಶೀಟ್ ಮಾಸ್ಕ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಬಾಡಿ ಲೋಷನ್ ಸಹ ಹೊಸ ಪ್ಯಾಕೇಜಿಂಗಲ್ಲಿ ತುಂಬಾ ಚೆನ್ನಾಗಿದೆ. ಟ್ರೈ ಮಾಡಿಲ್ಲ, ನೆಕ್ಸ್ಟ್ ಟೈಮ್ ಟ್ರೈ ಮಾಡಿ ರಿವ್ಯೂ ಶೇರ್ ಮಾಡ್ತೀನಿ. And just for 99. And ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಏನೇನು ತಗೊಂಡೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಆ ಜುಡಿಯೋದಲ್ಲಿ ಲೋಷನ್ಸ್ ಅಂತೂ ತುಂಬಾ ಹೊಸ ಪ್ಯಾಕೇಜಿಂಗಲ್ಲಿ ಬಂದಿದೆ, ನನಗೆ ತುಂಬ ಇಷ್ಟ ಆಗ್ತದೆ. ನಾನು ಟ್ರೈ ಮಾಡಬೇಕು ಅನ್ನೋ ಕ್ಯೂರಿಯಾಸಿಟಿ ಜಾಸ್ತಿ ಇದೆ. ಆ್ಯಂಡ್ ಹಾಗೆ ಅಲ್ಲಿ ಶಾಪಿಂಗ್ ಮುಗಿಸ್ಕೊಂಡು ನಾವು ಬಂದಿದ್ದೆ KFCಗೆ. ಆ್ಯಂಡ್ ಏನಾದರೂ ಲೈಟಾಗಿ ತಿನ್ನೋಣ ಅಂದ್ಕೊಂಡು ಲೈಟಾಗಿ ಆರ್ಡರ್ ಮಾಡಿದ್ವಿ. ಗೊತ್ತು ಇದು ಲೈಟ್ ಅಲ್ಲ ಅಂತ, ಬಟ್ ಇಬ್ಬರಿಗೆ ಲೈಟ್ ಅನ್ನಿಸ್ತು ಸಫಿಷಿಯೆಂಟಾಗಿ. ಆ್ಯಂಡ್ ಸಂತೋಷ್ ಇಲ್ಲಿ ಕೋಪ ಮಾಡ್ಕೊಂಡಿದ್ದಾರೆ, because ನಾನು ಅವ್ರು ಏನು ಹೇಳಿದ್ರು ಅದು ಆರ್ಡರ್ ಮಾಡಲಿಲ್ಲ. ಹಾಗಾಗಿ ಸೊ ಅವ್ರಿಗೇನು ಬೇಕಿತ್ತು ಅವ್ರು ಆರ್ಡರ್ ಮಾಡ್ಕೋಬೇಕಾಗಿತ್ತು. ಆರ್ಡರ್ ಮಾಡಿದ್ಮೇಲೆ ಹೇಳಿದ್ರು, that's not my mistake ಅಲ್ವಾ, that's okay fine, next time ಹೋಗೋಣ ಅಂದ್ಕೊಂಡು ಸುಮ್ಮನೆ ಆದ್ವಿ. ಆ್ಯಂಡ್ ನಾನು ಎಲ್ಲ ಕಡೆ ಹೋದರೂ ನಂಗೆ ಒಂದೊಂದು ವರ್ಡಿಂಗ್ಸ್ ಇಷ್ಟ ಆಗಿಬಿಡುತ್ತೆ, ಅದನ್ನು ಹಾಗೆ ಕಾಪಿ ಮಾಡ್ಕೊಂಡು ಬರ್ತೀನಿ. ಇದೊಂಥರ ಅವ್ರ ಟ್ಯಾಗ್ಲೈನ್ ಥರ ಅನಿಸುತ್ತೆ, ನಂಗೆ ಗೊತ್ತಿಲ್ಲ ಏನಂತ ಕರೀತಾರೆ ಅದು ಅಂತ. ಸೊ ಇದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ನಾನು ಹೊರಟಿದ್ದು ಒಂದು ಪ್ಲೇಸ್ಗೆ. ಸೊ ನನ್ನ ಲೈಫಲ್ಲಿ ಹೊಸದೇನೋ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದನ್ನು ಆದಷ್ಟು ಬೇಗ ನಿಮ್ಮೆಲ್ಲರ ಹತ್ರ ಶೇರ್ ಮಾಡ್ತೀನಿ. ಈಗ ಸದ್ಯಕ್ಕೆ ರಿವೀಲ್ ಮಾಡೋದಿಲ್ಲ. ಆ್ಯಂಡ್ ಹಾಗೆ ತುಂಬ ಹೊಟ್ಟೆ ಹಸಿತಾಯಿತು. ಆ ಪ್ಲೇಸ್ಗೆಲ್ಲ ಹೋಗಿ ಬಂದಾದಮೇಲೆ ಊಟ ಮಾಡಿಕೊಂಡು, ಸಿಕ್ಕಾಪಟ್ಟೆ ಬಿಸಿಲಿದೆ, ಆಚೆ ಹೋದ್ರೇ ಗೊತ್ತಾಗೋದು. ಹಾಗಾಗಿ ಕಬ್ಬಿನ ಹಾಲು ಕುಡ್ಕೊಂಡು ಬಂದೆ. ಗಾಡಿ ಓಡಿಸೋದಕ್ಕಾಗೋದಿಲ್ಲ, ಅಷ್ಟು ಬಿಸಿ ಇದೆ ಮಾತ್ರ. ನಿಜ ಹೇಗೆ ಕೆಲಸ ಮಾಡ್ತಾ ಇದ್ದಾರೋ ಆಚೆ ಗೊತ್ತಿಲ್ಲ, ಅವ್ರಿಗೆಲ್ಲ ಬಿಗ್ ಸೆಲ್ಯೂಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಬರ್ತಾ ದಾರಿಲಿ ಹಲಸಿನ ಹಣ್ಣು ಕಾಣಿಸ್ತು. ನನಗಂತೂ ತುಂಬ ಇಷ್ಟ ಈ ಸಮ್ಮರಲ್ಲಿ ಮಾವಿನ ಹಣ್ಣು, ಹಲಸಿನ ಹಣ್ಣು, ಕಬ್ಬಿನ ಹಾಲು, ತಾಟಿ ನುಂಗು ಅದೆಲ್ಲ ನಂಗೆ ಇಷ್ಟ ಆಗುತ್ತೆ. ಸೊ ಇದು ಅಷ್ಟೊಂದು ತಿನ್ನೋಕ್ಕಾಗಲಿಲ್ಲ, ಹಾಗೆ ಮಡಗಿದ್ದೀನಿ. ಐಸ್ ಕ್ರೀಮ್ ಮಾಡಬೇಕು ಅಂತ ರೆಸಿಪಿ ಆದಷ್ಟು ಬೇಗ ಶೇರ್ ಮಾಡ್ತೀನಿ. ಆ್ಯಂಡ್ ಇಲ್ಲಿ ಮ್ಯಾಂಗೋ ಲಸ್ಸಿ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ಶಾರ್ಟ್ಸಲ್ಲಿ ನೋಡಿಲ್ಲ, ಈಗ ನೋಡಿ, ಕಂಪ್ಲೀಟಾಗಿ ಸಿಂಪಲಾಗಿ ರಿಫ್ರೆಶಿಂಗ್ ಆಗಿರುತ್ತೆ. ಮಧ್ಯಾಹ್ನ ಬಿಸಿಯಿಂದ ಬಂದಿದ್ದಕ್ಕೆ ಬೇಗ ಮಾಡಿಕೊಂಡೆ ನಾನು. ಸಿಂಪಲ್ ಇಂಗ್ರೀಡಿಯೆಂಟ್ಸ್, ಮ್ಯಾಂಗೋ, ಶುಗರು, ಸಕ್ಕರೆ, ಮೊಸರು. ನೀವು ಎಷ್ಟು ಮಾಡ್ಕೊಳ್ತೀರೋ ಅಷ್ಟು ಮಾವಿನ ಹಣ್ಣು ತಗೊಳ್ಳಿ, ಮೊಸರು ತಗೊಳ್ಳಿ ಆ್ಯಂಡ್ ಸಕ್ಕರೆ. ಸಿಂಪಲ್ಲಾಗಿ ಮಾವಿನ ಹಣ್ಣನ್ನ ನಾನು ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮಿಕ್ಸರ್ ಜಾರ್ಗೆ ಮಾವಿನ ಹಣ್ಣು ಹಾಕ್ಕೊಳ್ಳಿ. ನಾನಿಲ್ಲಿ 1 ಕಪ್ ಆಗುವಷ್ಟು ಮಾವಿನ ಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ಈಗ ತುಂಬ ಸ್ವೀಟ್ ಏನು ಬರ್ತಿಲ್ಲ, ಹುಳಿ ಹುಳಿನೇ ಬರ್ತಿರೋದು. ಆ್ಯಂಡ್ ಹಾಗೆ ಇಲ್ಲಿ ಸಕ್ಕರೆ ನಿಮ್ಗೆ ಎಷ್ಟು ಬೇಕಾಗುತ್ತೋ ಸಕ್ಕರೆ ಅಷ್ಟು ಆ್ಯಡ್ ಮಾಡ್ಬೋದು. ಆ್ಯಂಡ್ ಹಾಗೆ ಇಲ್ಲಿ ನಾನು ಸಕ್ಕರೆ ಹಾಕಾದ್ಮೇಲೆ ಒಂದು ಲೋಟ ಮೊಸರು ಹಾಕ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೇಕು ಅಂತ ಇದ್ದರೆ ನೀವು ಮೊಸರನ್ನ ಜಾಸ್ತಿ ಆ್ಯಡ್ ಮಾಡ್ಬೋದು. ಆ್ಯಂಡ್ ಸ್ವಲ್ಪ ತಣ್ಣಕ್ಕಿರಲಿ ಅಂತ ನಾನು ಐಸ್ ಕ್ಯೂಬ್ಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ರೆ ಲಸ್ಸಿ ರೆಡಿ ಆಗುತ್ತೆ. ತುಂಬಾ ರಿಫ್ರೆಶಿಂಗ್ ಆಗಿರುತ್ತೆ. ಟ್ರೈ ಮಾಡಿ, ಡೆಫಿನೆಟ್ಲಿ ಎಂಜಾಯ್ ಮಾಡ್ತೀರಾ. ಸೊ ನನಗೆ ಮನೇಲೇ ಮಾಡುವಂತಹ ಜ್ಯೂಸಸ್ ಎಲ್ಲ ಇಷ್ಟ ಆಗುತ್ತೆ. ಅಕೀರಾಗೂ ಮಾಡ್ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ರೆ ಹಾಗೆ ಕುಡಿಯೋಣ ಅನಿಸುತ್ತೆ. ಆ್ಯಂಡ್ ಹಾಗೆ ನೈಟ್ ಶ್ಯಾಡೋ ನಾವು ವಾಕಿಂಗ್ ಕರ್ಕೊಂಡು ಹೋದ್ರಿ. ಅಕೀರಾ ನೋಡಿ ಇಲ್ಲಿ ಅವಳು ವಾಕಿಂಗ್ ಕರ್ಕೊಂಡು ಹೋಗಬೇಕು ಅಂತಿದ್ದಾಳೆ. ಇನ್ನು ಅವಳು ಚಿಕ್ಕೋಳಲ್ವ, ದೊಡ್ಡೋಳಾದ್ಮೇಲೆ ಅವಳೇ ಕರ್ಕೊಂಡು ಹೋಗ್ತಾಳೇನೋ ಗೊತ್ತಿಲ್ಲ ನನಗೆ. ಸೊ ಇಷ್ಟ ಆಗಿರುತ್ತೆ ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then, take care, bye. Please subscribe ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.